ಈ ಸೀಸನ್ ಅಲ್ಲಿ ಕೊನೆಯವರೆಗೂ ಆಡಿ ಯಾರು ಗೆಲ್ತಾರೆ ಅನ್ಸ್ತಾರೆ ನಿಮಗೆ?
ನನ್ನ ಪ್ರಕಾರ ಹುಡುಗಿರ್ದಿದ್ರ ಪರವಾಗಿ ಹೋದರೆ ಚೈತ್ರ ಕುಂದಾಪುರ ಮತ್ತು ಯಮುನಾ ಶ್ರೀನಿಧಿ ಅವರು ಬರ್ಬೋದು. ನಮ್ಮ ನನ್ನ ಪ್ರಕಾರ ಲಾಯರ್ ಜಗದೀಶು, ಯಾಕೆಂದರೆ ಅವರು ಸಖತ್ತು ಟಗ್ ಆಫ್ ವಾರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಓವರ್ ಆಲ್ ಆಗಿ ಯಾರು ಗೆಲ್ತಾರೆ ಸರ್ ಬಿಗ್ ಬಾಸ್?
ಹೇಳೋಕ್ಕಾಗಲ್ಲ, ಸಿಂಪತಿ ಅಂತ ಬಂದ್ರೂ ನಮ್ಮ ಕ್ಯಾಡ್ಬರಿ ಹುಡುಗ ಧರ್ಮ ಕೀರ್ತಿರಾಜ್ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಜನರ ತೀರ್ಪೇ ಜನಾರ್ದನ ತೀರ್ಪು ಅಂತ ನೀವು ಕೇಳಿದ್ರ ನಾವು ಜಡ್ಜ್ ಮಾಡೋಕ್ಕೆ ಆಗಲ್ಲ. ನೀವು ಹೇಳಿದ್ರಿ ಮುಂಚೆ ಸ್ಕ್ರಿಪ್ಟು ಸ್ಕ್ರಿಪ್ಟು ಅಂತ, ಆ ಸ್ಕ್ರಿಪ್ಟೇ ಉಲ್ಟಾ ಆಗ್ಬಿಡುತ್ತೆ ಲಾಸ್ಟಿಗೆ. ಯಾರು ವಿನ್ ಆಯ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದು ನಾವು ಡಿಸೈಡ್ ಮಾಡೋಕ್ಕಾಗಲ್ಲ.
ಯಾರು ಹೇಳ್ತೀರಾ ನಿಮ್ಗೆ ಯಾ- ಇಷ್ಟ ಆಗೋರು ಯಾರು ವಿನ್ ಆಗಬೇಕು?
ಅಲ್ಲ, ನಾವು ಇವಾಗಲೇ ಹೇಳಕ್ಕೆ ಹೋಗಲ್ಲ. ಯಾಕೆ ಅಂದರೆ ಇವಾಗ ಧರ್ಮ ಕೀರ್ತಿರಾಜು ಅಂತೀವಿ, ಲಾಸ್ಟಿಗೆ ಅಲ್ಲಿ ಧನರಾಜು ಅಂತವ್ರು ಬರ್ತಾರೆ. ಈ ಚೈತ್ರ ಕುಂದಾಪುರ ಅಂತೀವಿ, ಅಲ್ಲಿ ಯಮುನವ್ರು. ನಾವು ಡಿಸೈಡ್ ಮಾಡೋಕ್ಕೆ ಆಗಲ್ಲ, ಯಾಕೆ ಅಂದರೆ ಅವ್ರ ಆಟ ನೋಡಬೇಕು. ಈಗ ನಿನ್ನೆ ಅಷ್ಟೇ ಶುರುವಾಗಿದೆ, ಎಲ್ಲರೂ ಹೇಳ್ತಾರಲ್ಲ ಇವಾಗ ಅಧ್ಯಾಯ ಶುರು, ಈಗ ಅಸಲಿ ಆಟ ಶುರು ಅಂತ. ಅಲ್ಲಿ ಒಳಗಡೆ ಏನು ಚಿತ್ರಾನ್ನ ಮೊಸರನ್ನ ಏನು ಕಲಿಸ್ತಾರೆ ಅಂತ ನೋಡಬೇಕು, ಜನಗಳಿಗೆ ಏನು ತಿನ್ನಿಸ್ತಾರೆ ಅಂತ. ಜನಗಳು ತುಂಬ ಖಾರ ಇವೆಲ್ಲ ಟೇಸ್ಟ್ ಆಗಿದ್ದು ಮಾತ್ರ ಊಟ ಮಾಡ್ತಾರೆ. ತುಂಬ ಒಂದೇ ಥರ ಊಟ ಆದರೆ ರೋಟಿನ್ ಏಯ್ ನಡಿಯ ಗೆಟ್ ಲಾಸ್ಟ್ ಅಂತ ಹೇಳ್ಬಿಟ್ಟು ಆಚೆಗೆ ಬರ್ತಾರೆ ಅಲ್ವಾ? ಅಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ, ಯಾರು ಚೆನ್ನಾಗಿ ಅವರೆಲ್ಲ ನೋಡ್ತಾರೆ ಅಲ್ವಾ? ಅದು ಖುಷಿ ಆಗ್ಬೇಕು. ಆಮೇಲೆ ಇನ್ನೊಂದು ಲಾಸ್ಟ್ ಫೈನಲ್ ಹೇಳಬೇಕು ಅಂದರೆ, ಆ ವೇದಿಕೆ ಸುದೀಪ್ ಅಣ್ಣನಿಗೆ ಒಂದು ಗತ್ತಿದೆ, ಅವ್ರಿಗೆ ಒಂದು ವ್ಯಾಲ್ಯೂ ಇದೆ, ಅವ್ರದ್ದೊಂದು ಆ್ಯಟಿಟ್ಯೂಡ್ ಇರ್ಬೋದು, ಅವ್ರದ್ದು ಒಂದು ತಾಳ್ಮೆಗೆ ನಾವು ಮೆಚ್ಚುಗೆ ಪಡ್ಕೋಬೇಕು. ಯಾಕೆಂದರೆ ವಿತೌಟ್ ಸುದೀಪ್ ಅಣ್ಣ ಬಿಗ್ ಬಾಸಲ್ಲಿ ಝೀರೋ, ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆಂದರೆ ಬಿಗ್ ಬಾಸ್ ಅಂದ್ರೇ ಸುದೀಪಣ್ಣ, ಸುದೀಪಣ್ಣ ಅಂದ್ರೆ ಬಿಗ್ ಬಾಸ್. ಯಾಕೆಂದರೆ ಅವರಿದ್ರೇ ಅದೊಂದು ಕಳೆ ಅಲ್ವಾ?
ಹೌದು.
ಬೇರೆ ಥರ ಆ್ಯಂಕರ್ಗಳ ಥರ ಹೋಸ್ಟ್ ಮಾಡೋದಕ್ಕೆ ಯಾರಿಗೂ ಆಗಲ್ಲ ಸುದೀಪಣ್ಣನ ಥರ. ಯಾಕೆಂದರೆ ಅವ್ರು ಇರಬೇಕು, ಅವರಿದ್ದರೆ ಇವಾಗ ಯಾವ್ಯಾವ ಥರ ನಡೆಯುತ್ತೆ ಅಂತ ನಾವು ಜನರಿಗೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚಿದೆ. ಹೇಳ್ತಾರಲ್ಲ, ಅಯ್ಯೋ ಈ ಸೀಸನಲ್ಲಿ ಬರಲ್ಲ ಸುದೀಪಣ್ಣ, ಈ ಸೀಸನ್ ಎಲ್ಲ ಫುಲ್ಲು ಸಿನಿಮಾಗೆ ಹೋಗ್ಬಿಟ್ರು, ಅವ್ರು ಇನ್ನು ಸಿಗಲ್ಲ ಸಿಗಲ್ಲ ಅಂತ. ಬಂದು ನೋಡಿ, ಈ ಸೀಸನಲ್ಲಿ ಅವರೇ ಹೋಸ್ಟ್ ಮಾಡ್ತಾ ಇದ್ದಾರೆ, ಅವ್ರು ಬರಲ್ಲ ಅಂತ ಯಾರು ಹೇಳಿದ್ದು? ಹೂವು ಪೋಹ ಏನು ಬೇಡ, ಬಟ್ ಈ ಸೀಸನ್ನ ನೋಡಿ.
ಸರ್, ಇನ್ನೊಂದು ಸುದೀಪ್ ಸರ್ ಬಗ್ಗೆ ಇಷ್ಟು ಹೇಳ್ತಿದ್ದೀರಾ, ಆದರೆ ಕೆಲವೊಂದ್ಸಲಿ ಬ ಬಿಗ್ ಬಾಸ್ ಮನೆ ಮಂದಿಯಿಂದನೇ ಒಂದೊಂದು ಟೈಮ್ ಸುದೀಪ್ ಸರ್ಗೆ ಮರ್ಯಾದೆ ಸಿಗದಿರೋ ಥರ ಒಂದೊಂದು ಟೈಮ್ ಆಗ್ಬಿಡುತ್ತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ ಹಾಂ ಹೌದು, ಇದ್ರ ಬಗ್ಗೆ ಹೇಳ್ಬೇಕು ಅಂತಿದ್ದೆ.
ಯಾಕೆಂದರೆ ಅಕ್ಷತಾ ಪಾಂಡವಪುರ ಆಗಿರ್ಬೋದು, ಇನ್ನೂ ಸುಮಾರು ಜನ ಕಂಟೆಸ್ಟ್ ಕಂಟೆಸ್ಟೆಂಟ್ಗಳು ಅವ್ರನ್ನ ಒಂಥರ ಒಂದೊಂದು ಟೈಮ್ ಆ ಕಡೆಯಿಂದ ರಿಪ್ಲೈ ಒಂಥರ ಆಶ್ ಆಗಿರುತ್ತೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅದೇ ಇವಾಗ ಹೆಂಗೆ ಅಂದರೆ, ಅಲ್ಲಿ ಬಂದ್ಬಿಟ್ಟು ನಟನೆ ಮಾಡ್ತಾರೆ, ಸುದೀಪಣ್ಣ ಅಂತ ಬಂದರೆ ಹಿಂಗೆ ಕೈ ಕಟ್ಕೊಳ್ತಾರೆ, ಹೊರಗಡೆ ಬಂದ್ಬಿಟ್ರೆ ಅವ್ರ ಬ್ಯಾಕ್ಗ್ರೌಂಡಲ್ಲಿ ಬೇರೆ ಥರ ಸುದೀಪಣ್ಣ ಹಾಗೆ ಹಿಂಗೆ ಅಂತಾರಲ್ಲ. ಯಾಕೆ ಅಲ್ಲಿದ್ದರೆ ಮಾತ್ರ ಈ ಥರ ಕೈ ಕಟ್ಟಿದ ತಕ್ಷಣ ಅವರು ಸುದೀಪಣ್ಣ ಅವರು ನಿಮ್ಮ ಥರನೇ ಕೈ ಕಟ್ಕೊಂಡೆಲ್ಲ ಮಾತಾಡಿಸ್ಬೇಕಾ? ಅವರಿಗೆ ಅಂತ ಒಂದು ಗೊತ್ತಿದೆ ಅಲ್ವಾ? ಅವ್ರು ಯಾರ ಬಗ್ಗೆ ಏನು ಏನು ಮಾಡಬೇಕು, ಯಾವ್ಯಾವ ಥರ ಕಂಟೆಸ್ಟ್ನ ಯಾವ ಥರ ರೋಲ್ ಮಾಡಿಸ್ಬೇಕು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಹೊರಗಡೆ ಬಂದು ಅವ್ರು ಹಂಗೆ ಹಿಂಗೆ ಅಂತ ಪುಂಗ್ತಿರಲ್ಲ, ಈಗ ಒಳಗಡೆ ಇದ್ದಾಗಲೇ ತೋರಿಸಿ ಆ ಮರ್ಯಾದೆನ. ನಾನು ಹೇಳ್ತಾ ಇರೋದು, ಹೊರಗಡೆ ಬಂದಿದ್ದ ತಕ್ಷಣ ಯಾಕೆ ಬ್ಯಾಡ್ ಕಮೆಂಟು ಮತ್ತು ಬ್ಯಾಡಾಗೆ ಅವ್ರು ಹಂಗೆ ಇವರು ಹೊರ್ಚಾಡ್ತಾರೆ, ಮೈಕ್ ಕೊಟ್ಟರೆ ನಾನು ಇದೇ ಥರ ಮಾತಾಡಬೇಕು, ಮೈಕ್ ಇಲ್ಲ ಅಂದರೆ ನಾವೇನು ಮಾತಾಡೋಕ್ಕಾಗಲ್ಲ, ಅವ್ರು ಹೇಳ್ಕೊಟ್ಟಂಗೆ ಹೇಳಬೇಕು ಅಂತ ಯಾಕೆ ಅಂತ ಅಲ್ವಾ ನಾನು ಹೇಳ್ತೇನೆ. ಅದು ತಪ್ಪು.
ಹಲೋ ಬ್ರೋ, ನಾ ಹೇಳ್ತಾ ಇರೋದು
ಫೈನಲ್ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಫೈನಲಾಗಿ ಏನಿಲ್ಲ ಬ್ರೋ, ಅದೇ ನಾನು ಹೇಳ್ತಾ ಇದ್ದೀನಿ, <clears throat> big boss ಅಂದ್ರೇ ಯಾರು ಸ್ಕ್ರಿಪ್ಟು ಗಿಫ್ಟು ಅಂತ ಏನು ಅನ್ಕೋಬೇಡಿ. ಬಿಗ್ ಬಾಸ್ ಅಂದ್ರೇ ಒಂದು ಒಳ್ಳೆ ಚಾಲೆಂಜಿಂಗ್ ಟಾಸ್ಕ್ಗಳು, ಅವ್ರವ್ರದ್ದು ಹಣೆ ಬರಹನ ಅಲ್ಲಿ ಬದಲಿಸುತ್ತೆ. ಯಾರ್ಯಾರು ಯಾವ್ಯಾವ ಥರ ಇರ್ತಾರೆ ಅವ್ರನ್ನ ಚೇಂಜ್ ಓವರ್ ಆಗೋದಕ್ಕೆ ಅದೊಂದು ಒಳ್ಳೆ ವೇದಿಕೆ. ದಯವಿಟ್ಟು ರೆಸ್ಪೆಕ್ಟ್ ಮಾಡಿ. ಅಲ್ಲಿರೋದು ಬಿಗ್ ಬಾಸ್, ಬಿಗ್ ಡ್ಯಾಡಿ ನಮ್ಮ ಸುದೀಪಣ್ಣ, ಅವರಿಗೆ ಒಂದು ತೂಕ ಇದೆ. ನೀವು ಇವಾಗ ಸೆಲೆಕ್ಷನ್ ಚೆನ್ನಾಗಿಲ್ಲ ಮತ್ತು ಆಮೇಲೆ ಯಾರ್ಯಾರೋ ಬಂದರು ಅಂತ ನೀವು ಸುಮ್ಮನೆ ಬ್ಯಾಡ್ ಟಾಕಿಂಗ್ ಎಲ್ಲ ಬಿಟ್ಟು ಈ ಸೀಸನಲ್ಲಿ ನೋಡೋಣ ಯಾರ್ಯಾರು ಯಾವ್ಯಾವ ಥರ ಲವ್ ಶುರುವಾಗುತ್ತೋ ಅಥವಾ ಎಲ್ಲ ಕಾಂಟ್ರವರ್ಸಿ ಕ್ರಿಯೇಟ್ ಆಗುತ್ತೋ, ಆಮೇಲೆ ಸುದೀಪಣ್ಣ ಹಾಸ್ಟಿಂಗು ಇವ ಇದೇ ಸೀಸನ್ಗೆ ಲಾಸ್ಟ್ ಆಗುತ್ತೋ, ಯಾರ್ಯಾರು ವಿನ್ ಆಯ್ತಾರೆ ಅಂತ ಕ್ಯೂರಿಯಾಸಿಟಿ ನನಗೂ ಇದೆ. ನೀವು ತಿಳ್ಕೊಬೇಕಾ ಈ ಸೀಸನ್ನ ನೋಡಿ. ಆ, ಕೊನೆ ಮೂಮೆಂಟಲ್ಲಿ ಸಿಗೋಣ ಯಾರು ವಿನ್ ಆಯ್ತಾರೆ ಅಂತ, ಅಲ್ವಾ?
Okay, thank you.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.